ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.
ಬೆಂಗಳೂರು ನಗರದ ಆತ್ಮೀಯ ನಾಗರಿಕ ಬಂಧು ಭಗಿನಿಯರೇ, ನಿಮಗೆಲ್ಲ ನನ್ನ ನಮಸ್ಕಾರಗಳು.
ಬಹು ನಿರೀಕ್ಷಿತ ದಿನ ಬೆಂಗಳೂರಿನ ನಗರವಾಸಿಗಳಿಗೆ ಬಂದಿದೆ ಅಂತ ಹೇಳ್ಬೋದು. ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸೇರಿದಂತೆ ಕೇಂದ್ರ ರೈಲ್ವೆ ಸಚಿವರು, ರಾಜ್ಯ ಸಚಿವರು ಮತ್ತು ರಾಜ್ಯಪಾಲರು, ಘನವೆತ್ತ ರಾಜ್ಯಪಾಲರು ಸೇರಿದಂತೆ ಅನೇಕ ಗಣ್ಯರ ಸಮ್ಮುಖದಲ್ಲಿ ಮೆಟ್ರೋ ರೈಲ್ವೆ ಸ್ಟೇಷನ್ ಪ್ರಾರಂಭವಾಗಿದೆ ಮತ್ತು ಮೆಟ್ರೋ ಹಳದಿ ಬಣ್ಣದ ಮೆಟ್ರೋ ಪ್ರಾರಂಭವಾಗಿದೆ. ಎಲೆಕ್ಟ್ರಾನಿಕ್ ಸಿಟಿಗೆ ಬಹಳ ಟ್ರಾಫಿಕ್ ಜಾಮ್ಗಳಾಗ್ತಿತ್ತು. ಈ ಕಡೆ ನಿಮಗೆ ಬಹಳ ಕಡೆ ಟ್ರಾಫಿಕ್ ಜಾಮ್ಗಳಿದೆ. ಹಾಗೆ ಮೆಟ್ರೋ ಒಂದಷ್ಟು ಜನರಿಗೆ ಉಪಯೋಗ ಬರುತ್ತೆ ಮತ್ತು ಸಾಫ್ಟ್ವೇರ್ ಕಂಪ್ನಿಗಳಾಗ್ಬೋದು, ಫ್ಯಾಕ್ಟ್ರಿಗಳಿಗಾಗ್ಬೋದು, ಜನಸಾಮಾನ್ಯರಿಗಾಗ್ಬೋದು, ಎಲ್ಲರಿಗೂ ಕೂಡ ತುರ್ತಾಗಿ ಹೋಗುವಂಥವ್ರಿಗೆ ಆಗಿದೆ. ಈಗಾಗಲೇ ಮೈಸೂರು ಬ್ಯಾಂಗ್ಳೂರು ಮಧ್ಯೆ ಕೆಂಗೇರಿ ಚಲಘಟ್ಟದವರೆಗೂ ಕೂಡ ಇಲ್ಲಿ ಈ ಭಾಗದಲ್ಲಿ ಒಂದು 10ರಿಂದ 12 15 ಕಿಲೋಮೀಟ್ರು ಬೆಂಗಳೂರು ಸಿಟಿಲಿ ಇದಾಗಿದೆ. ಈಗ ಮತ್ತೆ ಆ ಕಡೆ ಎಲೆಕ್ಟ್ರಾನಿಕ್ ಸಿಟಿವರೆಗೆ ಅಂದರೆ ಒಂದು 15-20 ಕಿಲೋಮೀಟ್ರು ಉದ್ದದ ಮೆಟ್ರೋ ಸ್ಟೇಷನ್ಗಳು ಆರಂಭ ಆಗಿದೆ. ಹಾಗಾಗಿ ಒಂದಷ್ಟು ಜನರಿಗೆ ಖುಷಿ ಕೊಡುವಂಥ ವಿಚಾರ ಇದು. ಹಾಗಾಗಿ ಇದನ್ನು ಉದ್ಘಾಟನೆ ಮಾಡಿದ್ದಾರೆ ಮಾನ್ಯ ಪ್ರಧಾನಮಂತ್ರಿಗಳು. ಈ ಸಾಧನೆ ರಾಜ್ಯ ಸರ್ಕಾರದ್ದೇ ಆಗಿರಲಿ, ಕೇಂದ್ರದಾಗಲಿ ಆಗಿರಲಿ, ಒಟ್ಟಾರೆ ನಮ್ಮ ಜನರಿಗೆ
ಬೆಂಗಳೂರು ನಗರದ ಆತ್ಮೀಯ ನಾಗರಿಕ ಬಂಧು ಭಗಿನಿಯರೇ, ನಿಮಗೆಲ್ಲ ನನ್ನ ನಮಸ್ಕಾರಗಳು.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.